ಸರ್, ಚುನಾ- ಚುನಾವಣೆಯಲ್ಲಿ ಸಚಿವರನ್ನೇನಾದ್ರು ಕಣಕ್ಕಿಳಿಸುವಂತ ಚಿಂತನೆ ಇದೆಯಾ ಸರ್ ಹೈಕಮಾಂಡ್?
ಇಲ್ಲಿ ಕೇಳಿ ನೋಡೋಣ. ಯಾಕಂದ್ರೆ ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಂತ ಸ್ಟೇಟ್ ಕಮಿಟಿ ನೋಡ್ತದೆ. ಎಲೆಕ್ಷನ್ ಕಮಿಷನ್, ಲೋಕಲ್ ಎಲೆಕ್ಷನ್ ಕಮಿಟಿದವ್ರು ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಇದೆ. ಅಲ್ಲಿಂದ ನಂಬಲ್ಲಿ ಬರ್ತದೆ, ಆವಾಗ ಯೋಚನೆ ಮಾಡೋದು. ಓಕೆ,
ಸೀತಾರಾಮ್ ಯೆಚೂರಿ ಅವರು ಧಾರ್ಮಿಕ ಭಾವನೆಗಳನ್ನ
thank you. ಬೇರೆಯವ್ರದ್ದು ಕೇಳಬೇಡಪ್ಪ, ನನ್ನ ನನಗೆ ಕೇಳು.
ಸರಿ ಸರ್. ಸರ್, ಚುನಾ- ಚುನಾವಣೆಯಲ್ಲಿ ಸಚಿವರನ್ನೇನಾದ್ರು ಕಣಕ್ಕಿಳಿಸುವಂತ ಚಿಂತನೆ ಇದೆಯಾ ಸರ್ ಹೈಕಮಾಂಡ್?
ಇಲ್ಲಿ ಕೇಳಿ ನೋಡೋಣ. ಯಾಕಂದ್ರೆ ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಂತ ಸ್ಟೇಟ್ ಕಮಿಟಿ ನೋಡ್ತದೆ. ಎಲೆಕ್ಷನ್ ಕಮಿಷನ್, ಲೋಕಲ್ ಎಲೆಕ್ಷನ್ ಕಮಿಟಿದವ್ರು ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಇದೆ. ಅಲ್ಲಿಂದ ನಂಬಲ್ಲಿ ಬರ್ತದೆ, ಆವಾಗ ಯೋಚನೆ ಮಾಡೋದು. ಓಕೆ,
ಸೀತಾರಾಮ್ ಯೆಚೂರಿ ಅವರು ಧಾರ್ಮಿಕ ಭಾವನೆಗಳನ್ನ
thank you. ಬೇರೆಯವ್ರದ್ದು ಕೇಳಬೇಡಪ್ಪ, ನನ್ನ ನನಗೆ ಕೇಳು.
ಸರಿ ಸರ್. ಸರ್, ಚುನಾ- ಚುನಾವಣೆಯಲ್ಲಿ ಸಚಿವರನ್ನೇನಾದ್ರು ಕಣಕ್ಕಿಳಿಸುವಂತ ಚಿಂತನೆ ಇದೆಯಾ ಸರ್ ಹೈಕಮಾಂಡ್?
ಇಲ್ಲಿ ಕೇಳಿ ನೋಡೋಣ. ಯಾಕಂದ್ರೆ ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಂತ ಸ್ಟೇಟ್ ಕಮಿಟಿ ನೋಡ್ತದೆ. ಎಲೆಕ್ಷನ್ ಕಮಿಷನ್, ಲೋಕಲ್ ಎಲೆಕ್ಷನ್ ಕಮಿಟಿದವ್ರು ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಇದೆ. ಅಲ್ಲಿಂದ ನಂಬಲ್ಲಿ ಬರ್ತದೆ, ಆವಾಗ ಯೋಚನೆ ಮಾಡೋದು. ಓಕೆ,
ಸೀತಾರಾಮ್ ಯೆಚೂರಿ ಅವರು ಧಾರ್ಮಿಕ ಭಾವನೆಗಳನ್ನ
thank you. ಬೇರೆಯವ್ರದ್ದು ಕೇಳಬೇಡಪ್ಪ, ನನ್ನ ನನಗೆ ಕೇಳು. ಹಾಂ.
ಸರಿ ಸರ್.